ನನ್ನ ತಂದೆಗೆ ಕಷ್ಟ ಆಗಬಾರದು ಅಷ್ಟೇ.
ಆ 24 ಗಂಟೆಗಳ ಅವಧಿ ಈಗ ಮುಗಿದಿದೆ. ತಡವಾಗಿದೆ. ಮೋಹನ್ ಈಗಾಗಲೇ ಲೋಕೇಶ್ ಹತ್ರ ಹೋಗಿದ್ದಾನೆ. ಇವತ್ತು ನೀನು ಅಡಿಗೆ ಮಾಡಿದ್ರಿಂದ ನಾನೇನು ನನ್ನ ನಿರ್ಧಾರ ಬದಲಾಯಿಸುತ್ತೀನಿ ಎಂದುಕೊಂಡೆ.
ಸೂರ್ಯನ ಮಾತು ಕೇಳಿದ ನಂತರ ಆರೋಹಿ ಅರ್ಥ ಮಾಡಿಕೊಂಡಳು, ನಾನು ಎಷ್ಟೇ ಪ್ರಯತ್ನಿಸಿದ್ರೂ ಅವನು ಕೇಳಲ್ಲ ಅಂತ.
ಕ್ಷಮಿಸು ಅಮ್ಮ, ನಾನೇನು ಮಾಡಿದ್ರೂ ನಿನ್ನ ರಕ್ಷಣೆ ಮಾಡಕ್ಕಾಗ್ತಾ ಇಲ್ಲ.
ಒಂದ್ ರಾತ್ರಿ ಅಡಿಗೆ ಮಾಡಿದ್ರೆ ಏನೂ ಆಗಲ್ಲ. ಮುಂದಿನ 30 ದಿನ ಅಡಿಗೆ ಮಾಡಿದ್ರೆ ನೋಡ್ತೀನಿ.
ನಾನು ಮುಂದಿನ 30 ದಿನ ಇಲ್ಲ, 2 ತಿಂಗಳು, 4 ತಿಂಗಳು, ಅವಶ್ಯವಿದ್ರೆ ನನ್ನ ಇಡೀ ಜೀವಮಾನ ಅಡಿಗೆ ಮಾಡ್ತೀನಿ.
ಇದನ್ನ ಹೇಳಿ ಸುಮ್ಮನೆ ಆದಳು. ಆಮೇಲೆ ನೆನಪಾಯಿತು, ಅವರ ಮದುವೆ ಕೇವಲ 100 ದಿನಗಳ ಒಪ್ಪಂದ. ಆರೋಹಿ ಮಾತು ಕೇಳಿದ ಮೇಲೆ ಸೂರ್ಯ ತಕ್ಷಣ ಮೋಹನ್ಗೆ ಕರೆ ಮಾಡಿ ಲೋಕೇಶ್ ಮೇಲೆ ಕೈ ಹಾಕದಂತೆ ಹೇಳಿದ. ಆರೋಹಿ ಖುಷಿಪಟ್ಟಳು, ಸೂರ್ಯ ಅವಳ ಮಾತು ಕೇಳಿದ ಅಂತ. ಅಮ್ಮ ಸುರಕ್ಷಿತವಾಗಿದ್ದಳು. ಇವನು ಒಳ್ಳೆಯವನ ಅಥವಾ ಕೆಟ್ಟವನ ಒಂದು ಗೊತ್ತಾಗ್ತಾ ಇಲ್ಲ.
ನಾನು ಎಷ್ಟು ಬಾರಿ ಹೇಳಿದೆ, ನನಗೆ ಹೀಗೆ ಫೋನ್ ಮಾಡಬೇಡ.
ನಾನು ನಿನ್ನನ್ನು ಮಿಸ್ ಮಾಡ್ತಿದ್ದೀನಿ. ನನಗೆ ಆರೋಗ್ಯ ಚೆನ್ನಾಗಿಲ್ಲ. ದಯವಿಟ್ಟು ನನ್ನನ್ನು ಮೀಟ್ ಮಾಡು.
ನಿನಗೆ ಕಾಯಿಲೆ ಇದ್ದರೆ ಡಾಕ್ಟರ್ಗೆ ಕಾಲ್ ಮಾಡು, ನಾನೇನ್ ಮಾಡೋದು?
ಅವನು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಅನನ್ಯಗೆ ಗೊತ್ತು.
ನೀನು ಮರೆತು ಬಿಟ್ಟೀಯಾ? ನಾನು ನನ್ನ ಜೀವ ಹೊತ್ತೆ ಇಟ್ಟು ನಿನ್ನ ರಕ್ಷಣೆ ಮಾಡಿದ್ದೆ. ಅವಾಗಿಂದ ನನ್ನ ಆರೋಗ್ಯ ಚೆನ್ನಾಗಿಲ್ಲ. ನನಗೆ ಮತ್ತೆ ಮತ್ತೆ ಜ್ವರ ಬರುತ್ತೆ. ಈಗಲೂ ಇದೆ. ನನಗೆ ಸುಸ್ತು ಆಗ್ತಾ ಇದೆ.
ಅವಳ ಮಾತು ಕೇಳಿದ ನಂತರ ಸೂರ್ಯ ಒತ್ತಡಕ್ಕೆ ಒಳಗಾಗಿ ಅವಳನ್ನು ನೋಡೋಣ ಅಂತ ತೀರ್ಮಾನಿಸಿದ. ಅವಳು ತನ್ನ ಜೀವ ಉಳಿಸಿದ್ದಾಳೆ ಅಂತ ನಂಬಿ ರೆಡಿಯಾಗಲು ನಿರ್ಧಾರ ಮಾಡಿದ. ಎಲ್ಲಿ ಭೇಟಿ ಮಾಡಬೇಕೆಂದು ಕೇಳಿದಾಗ ಅನನ್ಯ ಹೇಳಿದಳು, ಹೋಟೆಲ್ ಪರ್ಲ್ ರೂಮ್ 501ಕ್ಕೆ ಬಾ.
Hello doctor Mohit.
Aarohi, ನಾವು ತಕ್ಷಣ ಹೋಟೆಲ್ ಪರ್ಲ್ಗೆ ಹೋಗ್ಬೇಕು. ನಮ್ಮ ಪೇಷಂಟ್ ಶರ್ಮಾ ಅಲ್ಲಿದ್ದಾರೆ ಮತ್ತು ಅವರಿಗೆ ತೀವ್ರ ಅನಾರೋಗ್ಯ. ನಿನ್ನಿಂದ ಮಾತ್ರ ಅವರಿಗೆ ಆಕ್ಯುಪಂಕ್ಚರ್ ಇಂಜೆಕ್ಷನ್ ಕೊಡಲು ಸಾಧ್ಯ. ನೀನು ನನ್ ಜೊತೆ ಬರಬೇಕು.
ಸರಿ ಡಾಕ್ಟರ್ ಮೋಹಿತ್, ನಾನು ತಕ್ಷಣ ಬರುತ್ತೀನಿ.
ಆರೋಹಿ ತನ್ನ ಕೆಲಸದ ಬಗ್ಗೆ ಬಹಳ ಸ್ಟ್ರಿಕ್ಟ್. ಅವಳು ಯಾರಿಂದಲೂ ಉಪಕಾರ ಪಡೆಯಲು ಇಷ್ಟಪಡುವುದಿಲ್ಲ. ಇದು ಅವಳ ಏಕೈಕ ಆದಾಯ ಮೂಲ.
ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಅವಳ ಗಂಡ ಮತ್ತು ಅನನ್ಯ ಅದೇ ಹೋಟೆಲ್ನಲ್ಲಿ ಭೇಟಿಯಾಗಲಿದ್ದಾರೆ ಅಂತ. ಆರೋಹಿ ಒಬ್ಬ ನಿಪುಣ ಥೆರಪಿಸ್ಟ್ ಆಗಿದ್ದಳು. ಅವಳ ರೋಗಿ ರೂಮ್ 502ರಲ್ಲಿದ್ದ. ಅವಳು ಮುಂದೇನು ಆಗಲಿದೆ ಎಂಬುದರ ಕುರಿತು ತಿಳಿಯದೆ ಚಿಕಿತ್ಸೆ ನೀಡುತ್ತಿದ್ದಳು. ಅಷ್ಟರಲ್ಲಿ ಸೂರ್ಯ ಅವಳನ್ನು ಅಲ್ಲಿ ಡಾಕ್ಟರ್ ಮೋಹಿತ್ ಜೊತೆ ನೋಡಿದ.
ಇಂಥ ಟೈಮಲ್ಲಿ ಈ ಹುಡುಗನ್ ಜೊತೆ ನೀನ್ ಇಲ್ಲೇನ್ ಮಾಡ್ತಾ ಇದೀಯಾ?
ಎಲ್ಲರೂ ಒಂದೇ ಉದ್ದೇಶದಿಂದ ಇಲ್ಲಿಗೆ ಬರಲ್ಲ. ನಾನು ಕೆಲಸಕ್ಕಾಗಿ ಬಂದಿದ್ದೆ, ನಿನ್ನ ಆಲೋಚನೆಯಂತಲ್ಲ.
ಅವಳ ಹೃದಯ ನುಚ್ಚು ನೂರಾಗಿ ಹೋಗಿತ್ತು. ಕೆಲವು ಗಂಟೆಗಳ ಹಿಂದೆ ಅವನು ಅವಳು ತಯಾರಿಸಿದ ಊಟವನ್ನು ಸಂತೋಷದಿಂದ ತಿಂದಿದ್ದನು. ಈಗ ಅವನು ಅವಳ ತಂಗಿಯ ಜೊತೆ ಇದ್ದನು. ಅವಳ ನೋವು ಕೋಪವಾಗಿ ಬದಲಾಗಿತ್ತು. ಆದರೆ ಅವನನ್ನು ಪ್ರಶ್ನಿಸಲು ಅವಳಿಗೆ ಹಕ್ಕಿಲ್ವೆಂಬುದು ಅವಳಿಗೆ ತಿಳಿದಿತ್ತು. ಮೋಹಿತ್ ಮತ್ತು ಅನನ್ಯ ಶಾಕ್ ಆಗಿ ನಿಂತಿದ್ದರು. ಸೂರ್ಯನಿಗೆ ಆರೋಹಿ ಬಗ್ಗೆ ಇಷ್ಟು ಕಾಳಜಿ ಏಕೆ? ಅವರಿಗೂ ಅರ್ಥವಾಗಿರಲಿಲ್ಲ. ಸೂರ್ಯನ ಹೃದಯದಲ್ಲಿ ಏನಿದೆ? ಅವನು ಆರೋಹಿ ಬಗ್ಗೆ ಇಷ್ಟು ಕಾಳಜಿ ತೋರಿಸುವ ಕಾರಣವೇನು?
ಸಂಪೂರ್ಣ ಕಥೆ ತಿಳಿಯಲು ಈಗಲೇ pocket FM application download ಮಾಡಿ ಹಾಗೂ ನಾನು ನನ್ನ ಹೆಂಡ್ತಿ ಕಥೆ ಕೇಳಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.